ನಮಸ್ಕಾರ ಎಲ್ರಿಗೂ. ನಾವು ನಮ್ಮದೇ ಹಣದಲ್ಲಿ ಪಾನಿಪುರಿ ತಿಂದಾಗ ತಟ್ಟೆಯ ನೀರನ್ನು ಸಹ ಬಿಡದೆ ಕುಡಿಯುತ್ತೇವೆ. ಐಸ್ ಕ್ರೀಮ್ ತಿನ್ನುವಾಗ ಅದರ ಮುಚ್ಚಳವನ್ನು ಸಹ ನೆಕ್ಕುತ್ತೇವೆ. ಹಸಿ ಕಡಲೆಕಾಯಿಯನ್ನು ಬಿಡಿಸಿಕೊಂಡು ತಿಂದ ನಂತರ ನಾವು ಸಿಪ್ಪೆಯಲ್ಲಿ ಒಂದು ಬೀಜ ಎಲ್ಲಾದರೂ ಉಳಿದು ಬಿಟ್ಟಿದೆಯಾ ಅಂತ ಹುಡುಕಾಡಿ ಹುಡುಕಾಡಿ ತಿಂತೀವಿ. ಆದರೆ ಯಾರದೋ ಮನೆಯ ಮದುವೆಯಲ್ಲಿ ಊಟ ಮಾಡುವಾಗ ಆಹಾರವನ್ನು ಸ್ವಲ್ಪ ಯೋಚಿಸಿ ಮುಲಾಜಿಲ್ಲದೆ ಬಿಟ್ಟು ಏಳುತ್ತೇವೆ. ಯಾಕೆ? ಒಬ್ಬ ತಂದೆ ತನ್ನ ಇಡೀ ಜೀವನದಲ್ಲಿ ದುಡಿದ ಹಣದಲ್ಲಿ ತನ್ನ ಮಗಳ ಮದುವೆಗೆ ವೆಚ್ಚ ಮಾಡ್ತಾನೆ ಮತ್ತು ಮದುವೆಯಲ್ಲಿ ನಿಮ್ಮ ಊಟಕ್ಕಾಗಿ ಹಣವನ್ನು ವೆಚ್ಚ ಮಾಡುತ್ತಾರೆ. ಆಗ ನಿಮಗೆ ಎಷ್ಟು ಬೇಕೋ ಅಷ್ಟು ಆಹಾರವನ್ನು ಮಾತ್ರವೇ ಹಾಕಿಕೊಳ್ಳಿ, ಯಾವುದನ್ನು ವ್ಯರ್ಥ ಮಾಡಬೇಡಿ. ನಮ್ಮದೇ ಹಣ ಅಂತ ಅಂದಾಗ ಖರ್ಚು ಮಾಡುವಾಗ ನಾವು ಸ್ವಲ್ಪ ಆಲೋಚನೆ ಮಾಡಿ ಖರ್ಚು ಮಾಡ್ತೀವಿ. ಯಾಕೆಂದರೆ ನಾವು ಕಷ್ಟಪಟ್ಟು ದುಡಿದ ಹಣ ಅಲ್ವಾ, ಅದಕ್ಕೆ ನಮ್ಮ ಆ ದುಡ್ಡಿನ ಬೆಲೆ ಗೊತ್ತಿರುತ್ತೆ. ಹಾಗಾಗಿ ಬೇರೆ ಯಾರದ್ದೋ ದುಡ್ಡು ಅಲ್ಲಿ ನಾವು ಬಳಸುವಾಗ ನಮಗೆ ಅದರ ಬೆಲೆ ಗೊತ್ತಾಗಲ್ಲ. ಹಾಗಾಗಿ ಪ್ರತಿಯೊಂದು ದುಡ್ಡಿನ ಬೆಲೆ ಹಿಂದೆ ಬೆವರಿನ ಪರಿಶ್ರಮ ಇರುತ್ತೆ. ಹಾಗಾಗಿ ಯಾವುದೇ ಒಂದು ವ್ಯ ಪ್ರಯತ್ನ ವ್ಯರ್ಥ ಆಗದಂತೆ ನೋಡಿಕೊಳ್ಳಿ.